ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೆನಾಗುವುದಯ್ಯ. ಚಂದ್ರನು ಗಂಗೆಯ ತಲೆಯಲ್ಲಿದ್ದರೂ ಕಲಂಕ ಬಿಡನಾಗಿತ್ತೇ. ಅದು ಕಾರಣ ಮನವನ್ನು ಇಸದವನೇ, ಮನೆಯ ಘಾತವ ಮಾಡದವನೇ, ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಾಂಬಜೈ ನಮಃ ಪಾರ್ವತೀಪತೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಗದ್ದಿಗೆ ಮುಹೂರ್ತ ಮಾಡಿದ ಶಾಪಲೋಕ ಶ್ರೀಮಂತ ಜೀವನ ಸಮಾಧಿಸ್ಥ ಜಗದ್ಗುರು ಗುರುಮಹಾಂತ ಮಹಾಸಿದ್ಧ ಸಿದ್ದರಾಮ ಮಹಾಸ್ವಾಮಿ ಸ್ಮರಿಸುತ್ತಾ, ಈ ವರ್ಷ ವಿಶೇಷವಾಗಿ ಹಚ್ಬೇಕು, ಬ್ಯಾರೆ ಮಾಸ ಈಗ ಪುರಾಣ ಹಚ್ಬೋದು, ಈಗ ಯಾಕೆ ಹಚ್ಬೇಕಂತ. ಈ ಮಾಸ 12 ಮಾಸಗಳಲ್ಲಿ ಇದು ಒಂದು ಮಾಸ ಶ್ರವಣ ಮಾಡಕ ಕೇಳಾಕಂತ ಐತಿ ಮಾಸ ವಿಶೇಷವಾಗಿ. ಅದಕ್ಕೆ ಸ್ಕಂದ ಪುರಾಣ ಶಿವಪ್ಪ ಹೇಳ್ತಾರೆ, ಶಿವ ಹೇಳ್ತಾನ, ಮಾಸೇಶು ಶ್ರಾವಣ ಮಾಸೋಸ್ಮಿ. ಎಲ್ಲ ಮಾಸಗಳಿಂದ ಶ್ರಾವಣ ಮಾಸದಿಂದ ಭೂಲೋಕದಾಗ ಇರ್ತೀನಿ ನಾನು. ನೀವು ಯಾರ್ಯಾರು ಹೆಂಗೆ ಪೂಜೆ ಮಾಡ್ತೀರಿ, ಹೆಂಗೆ ನಡ್ಕೋತೀರಿ, ಹೆಂಗೆ ಭಕ್ತಿ ಸಲ್ಲಿಸ್ತೀರಿ, ಹಂಗೆ ನೀವು ಫಲ ಸಿಗ್ತದಪ್ಪ ಅಂತ ಸ್ಕಂದ ಪುರಾಣ ಹೇಳ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಶ್ರಾವಣ ಮಾಸ ನಮ್ಮ ಹಬ್ಬ ಹರಿದಿನ ಬಂದ್ರೆ ಮನೆ ಹೆಂಗೆ ಸ್ವಚ್ಛ ಮಾಡಿ ಸಾರಿಸ್ತೀವಿ, ಸುಣ್ಣ ಬಣ್ಣ ಹಚ್ತೀವಿ. ಹಾಗೆ ಶ್ರಾವಣ ಮಾಸ ಒಂದು ಕೂಡಲೇ ನಮ್ಮ ಮನುಷ್ಯನ ಮನೆ ಕಾಯ್ಕೊಳ್ಳಿಕ್ಕೆ ಪುರಾಣ ತಕ್ಕಂಥದ್ದು. ಅದಕ್ಕೆ ಅಂತ ದೃಷ್ಟಿಯಿಂದ ಈ ವರ್ಷ ಕೂಡ ವಿಶೇಷವಾಗಿ ನಮ್ಮ ಸಮಾಜ ಎಲ್ಲ ಬಂಧುಗಳು, ಎಲ್ಲ ಸಮಾಜ ಬಂಧುಗಳು ಈ ಪುರಾಣಕ್ಕೆ ವಿಶೇಷವಾದ ಆಸಕ್ತಿ ಬಂದಿದ್ರಿ, ಭಾಳ ಸಂತೋಷ. ಅದಕ್ಕೆ ಮನುಷ್ಯ ಮನುಷ್ಯ ಬಾಯಿ ಕಲಿಬೇಕು ನಾವೆಲ್ಲ. ಈ ಒಂದು ವಚನ ಹೇಳಿದವರು ಯಾರು? ನಮ್ಮ ನಿರಂಜನ ದೇವರು. ಭಾಳ ಚಂದ ಮಡಿವಾಳ ಮಾತು ವಚನ ಹೇಳಿದ್ರು, ಭಾಳ ಶ್ರೇಷ್ಠವಾದ ವಚನ ಹೇಳಿದ್ರು. ಏನು ವಚನ? ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ್ಕಷ್ಟ ಕಾಣ ಕಲಿದೇವರ ದೇವ. ಭಾಳ ಶ್ರೇಷ್ಠವಾದ ವಚನ. ಯಾಕಂದ್ರೆ ಮಾನವೀಯ ಮೌಲ್ಯ ಈ ವಚನದಲ್ಲಿ ತುಂಬೈತಿ. ನಾವೇನು ಸ್ವಲ್ಪ ತಿಳ್ಕೊಂಡು ಭಾಳ ತಿಳ್ಕೊಂತ ಹೇಳ್ತೀವಿ, ನಮ್ಗೇನು ಗೊತ್ತಿಲ್ಲ. ನಮಗಿಂತ ಪಶು ಪಕ್ಷಿಗಳು ಪ್ರಾಣಿ ನಮ್ಗಿಂತ ಭಾಳ ಬುದ್ಧಿವಂತರು, ಅಷ್ಟು ಜ್ಞಾನ ನಮ್ಗಿಲ್ಲ ಇಲ್ಲ. ಅದಕ್ಕೆ ಆ ವಚನದ ಎಷ್ಟು ಜ್ಞಾನ ಅಂದ್ರೆ ವಾಯುಗುಣವ ಸರ್ಪ ಬಲ್ಲದು. ಈ ಗಾಳಿ ಎಷ್ಟು ಮಂದಿ ಗಾಳಿ ಗೊತ್ತದ ನಿಮ್ಗೆ? ಮೂರು ಗಾಳಿ ಪುರುಗಾಳಿ, ಹರಿಶ್ಚಂದ್ರ ಕುಂಬಾರ ಗಾಳಿ, ಇನ್ನೊಂದು ಎಂಟತ್ತು ಗಾಳಿ ಹೇಳಿ, ಯಾರು ಬಂದ್ರೆ ಇನ್ನೊಂದು ಎಂಟತ್ತು ಗಾಳಿ ಹೇಳಿ ಮಾಸ್ತರ್ ಹೇಳಿ. ಮೂರು ಗಾಳಿ ಪುರುಗಾಳಿ, ಹರಿಶ್ಚಂದ್ರ ಕುಂಬಾರ ಗಾಳಿ, ಇನ್ನೊಂದು ಎಂಟತ್ತು ಗಾಳಿ ಹೇಳಿ, ಯಾರು ಗೊತ್ತಿಲ್ಲಲ್ಲ? ಇಷ್ಟ ತಿಳ್ಕೊಂಡ್ವಿ ನಾವು. ಅದಕ್ಕೆ ತಿಳ್ಕೊಳ್ಳೋದು ಭಾಳ, ತಿಳ್ಕೊಳ್ಳೋದು ಇಷ್ಟ, ತಿಳ್ಕೊಳ್ಳೋದು ಭಾಳ ಐತಿ. ಅದಕ್ಕೆ ಜಗತ್ತಿನೊಳಗೆ ಅರ್ಧ ಇಂಚಿನ ಗಾಳಿ.
ಅರ್ಧ ಇಂಚಿನ ಗಾಳಿ ಬಂದ್ರ ಐತೆ. ಅದು ಬಂದವರು ಯಾರು ಜಗತ್ತಿನ ಸರ್ಪನೇ ಬಲ್ಲದು ಅಂತ ನಮ್ಗೆ ಗೊತ್ತೇ ಇಲ್ಲ. ಅಂದ್ರೆ ಅದಕ್ಕೆ ಕೈಯಲ್ಲಿ ನಾವು ಇದು ಮಧುರ ಗುಣವೇ ಇರುವ ಬಲ್ಲದು. ಒಂದು ಸಣ್ಣ it very small insect. ಕೆಂಪಿರ್ವಿ ಒಂದು ಹಣ್ಣಿನ ಹೋದ ಮತ್ತೆ ಬಟ್ಟೆ ಮುಸುಳುತ್ತ ಹೋಗಿ ಪಕ್ಕ ಮ್ಯಾಗ ಹಣ್ಣಾಗೈತದ ಅಂತ. ಅವ್ರು ಬಟ್ಟೆ ಮುಸುಳುತ್ತ ಮತ್ತೆ ಹೋಗಿ ಅದು ಮ್ಯಾಗ ಪಕ್ಕ ಹಣ್ಣಾಗ ಗಿಡ ಹತ್ತದ ಇರ್ಬೇಕು ಹತ್ತಂಗಿಲ್ಲ. ಒಂದು ಸಣ್ಣ ಕೆಂಪಿರ್ವಿ ಎಷ್ಟು ಜ್ಞಾನ ಐತೆ ಅದಕ್ಕೆ? ಅಷ್ಟು ಜ್ಞಾನ ಐತೆ. ಹೋಗಿ ಮುಚ್ಚು ಗಟ್ಟೆ ಬಟ್ಟೆ ಮುಸುಳು ಗೊತ್ತಾಗುತ್ತೆ ನಿಮ್ಗೆ? ಗೊತ್ತಾಗುತ್ತೆ. ಅದಕ್ಕೆ ಪಕ್ವತೆ ಇದೆ. ಮಾಧುರ್ಯ ಗುಣದಲ್ಲಿ ಇರ್ಬೇಕು ಜ್ಞಾನ ನಮಗಿಲ್ಲ, ಸಣ್ಣ ಕೆಂಪಿರ್ಬೇಕು ಜ್ಞಾನ ನಮಗಿಲ್ಲ. ಅದಕ್ಕೆ ಕೈಯಲ್ಲಿ ನಾವು ಜ್ಞಾನದವರು. ಇದು ಗೋತ್ರದ ಗುಣವು ಕಾಗೆ ಬಲ್ಲದು. ಒಂದು ಕಾಗಿ ಒಂದು ರೀತಿಯಿಂದ ಭಾಳ ಕೆಟ್ಟ ಅಲ್ಲ, ಪಕ್ಷಿಣಾಂ ಕಾಕಚಾಂಡಾಲ ಅಂತ ಒಂದು ಕಡೆ ಹೇಳ್ತಾರೆ. ಆದ್ರೆ ಪಕ್ಷಿಗಳು ಶ್ರೇಷ್ಠ ಅಂತ ಒಂದು ಕಡೆ ಹೇಳ್ತಾರೆ ಕಾಗಿ. ಅದಕ್ಕೆ ಏನಾದ್ರು ವಸ್ತು ಕಂಡ್ರೆ ಕಾಗಿ ಕಾ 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 ನೀವು ನೀವು ಎಲ್ಲ ಕರೀತ್ ಕಾಗಿ. ತನ್ನ ಬಳಗ ಕರೀತ್ ಕಾಗಿ. ಏನೋ ಮಾಂಸ ಕಂಡು, ರೊಟ್ಟಿ ಕಂಡು, ಅನ್ನ ಕಂಡು ಕಾ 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 ತನ್ನೆಲ್ಲ ಬಳಗ ಕರೀತದೆ. ನಾವು ಹೊಂಟಿದ್ವಿ, ಮುಂದೊಂದು ಬಂಗಾರ ಚೈನ್ ಬಿದ್ದಿತ್ತು. ಇದಕ್ಕೆ ಒಬ್ಬ ಬರ್ತಿದ್ದ. ನಾವೇನು ಮಾಡ್ತೀವಿ, ಎದಕ್ಕೆ ಕುಂತ ಮಾಡಿ ಏನಾರು ಮಾಡಿ ಅಂತ ತೋಡ್ ಮಕ್ಕಳು ಹಾಕಿದ್ವಿ ನಾವು. ಸಗೋತ್ರ ಇಲ್ಲ ನಮ್ಗೆ ಕಾಗಿ ಅಂತ ಸಗೋತ್ರ ಅಷ್ಟು ಜ್ಞಾನ ನಮಗಿಲ್ಲ. ಕಾಗಿ ಒಂದು ವಸ್ತು ಕಂಡ್ರೆ ಎಲ್ಲ ತನ್ನ ಬಳಗ ಕರೀತು, ಕಾ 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 ನೀ ಬಾ ನೀ ಬಾ ನೀ ಬಾ ಹಂಚ್ಕೊಂತಿರ್ತಾವೆ. ನಾವು ಮಾಡ್ತೀವಿ ಆ ಕಾಗಿ ಅಷ್ಟು ವಿಷ ನಮ್ಮ ತಕ್ಕ ಐತ ಇಲ್ಲ. ಮನುಷ್ಯ ಮನುಷ್ಯ ಬಾಳಿಕೆ ಚರಣ ಧರ್ಮ ಬೇಕೇ ಬೇಕು ನಮಗೆ. ಅದಕ್ಕೆ ಸಗೋತ್ರೊಳಗೆ ಕಾಗಿ ಕಡಿಮೆ ಅದಂತ ಅಷ್ಟು ಜ್ಞಾನ ನಮಗಿಲ್ಲ. ಸಗೋತ್ರ ಜ್ಞಾನ ನಮಗಿಲ್ಲ, ಅಷ್ಟು ವಿಷಯ ಗುಣ ನಮಗಿಲ್ಲ. ಇನ್ನು ವೇಳೆಯ ಗುಣವು ಕೋಳಿ ಬಲ್ಲದು. ಇವತ್ತು ಜ್ಞಾನ ಕರೆಕ್ಟ್ 4 ಗಂಟೆ ಮೇಲೆ ಕುಕ್ಕು ಕೂ ಅಂತ ಕೂಗ್ಬಿಡುತ್ತೆ ಕೋಳಿ. 4 ಗಂಟೆ ಆದ ಕೂಡಲೇ ಸೂರ್ಯ ಚಂದ್ರ ಹುಟ್ಟುವುದು, ನಕ್ಷತ್ರ ಎಲ್ಲ ಹುಟ್ಟು ಬೆಚ್ಚಕೊಂಡು ತಿರುಗ್ತಾವು. ಅದು ಕೋಳಿ ಏನೈತಲ್ಲ, ಈ ಕೋಳಿ ಕರೆಕ್ಟ್ ಒಂದು ಸೆಕೆಂಡ್ ಹೆಚ್ಚು ಕಮ್ಮ ಕರೆಕ್ಟ್. ಈ ಜಗತ್ತಿನಾಗ ಸಮಯ ಪ್ರಜ್ಞೆ ಇದ್ದಂಥ ಜಗತ್ತು ಯಾವ್ದೈತೆ ಅಂದ್ರೆ ಕೋಳಿ ಮತ್ತೆ ಯಾವುದಿಲ್ಲ. ಇಲ್ಲ, ಕೋಳಿ ಒಂದು ಸೆಕೆಂಡ್ ಹೆಚ್ಚು ಕಮ್ಮ ಕರೆಕ್ಟ್ ಕೂಗ್ತದೆ. 4 ಗಂಟೆ ಅದು ಕುಕ್ಕು ಕೂ ಅಂತ ಕೂಗುತ್ತೆ. ನಮ್ಮ ಕೈ ಎಷ್ಟು ಮಂದಿ ಕೈ ವಾಚದವು ನೋಡ್ರಿ. ಒಂದು ತಾಳು ನಮ್ಮ ತಾಯಿ ತಾಯಿ ಅನ್ಸು ಒಬ್ರು ಇಲ್ಲ ಇಲ್ಲ 1 ಸೆಕೆಂಡ್ 2 ಸೆಕೆಂಡ್ 10 ಸೆಕೆಂಡ್ 20 ಸೆಕೆಂಡ್ 5 ನಿಮಿಷ 10 ನಿಮಿಷ ಇಷ್ಟು ಮಂದಿ ಕೈ ಕುಡ್ತೇನೆ. ಕೈ ಜಗ್ ವಾಚದವಲ್ಲ, ಒಂದಕ್ಕೊಂದು ತಾಳ ಇದಾವೆ. ತಾಳ್ಗೈ ವಾಚಿಸು, ತಾಳ್ಗೈ ವಾಚದವ. ಸಮಯ ಪ್ರಜ್ಞೆ ಇಲ್ಲ ಇಲ್ಲ ಅವಕ್ಕೆ. ಒಂದಕ್ಕೂ ವಾಚಗಳಿಲ್ಲ, ಒಂದಕ್ಕೂ ಇಲ್ಲ, ಸೂರ್ಯನಿಗಿಲ್ಲ, ನಕ್ಷತ್ರಕ್ಕಿಲ್ಲ, ಯಾವಕ್ಕೂ ಸಮಯ ಪ್ರಜ್ಞೆ ಇಲ್ಲ. ಜಗತ್ತಿನಾಗ ಸಮಯ ಪ್ರಜ್ಞೆ ತೋರಿಸೋ ಜಗತ್ತು ಯಾವ ಐತೆ ಅಂದ್ರೆ ಕೋಳಿ ಒಂದ ಅಂತ. ಇದು ಕಾರಣ ಮನುಷ್ಯ ಜನ್ಮ ಹುಟ್ಟು ಏನೋ ಸತ್ತು ಹುಟ್ಟಿ ಸತ್ತು ಕಾಕ ಹುಟ್ಟೈತಲ್ಲ, ಆ ಚದರ ನಮ್ಗೆ ಎಲುಬುಗಳು ಅತ್ಯಂತ ನಾವೆಲ್ಲ ಸತ್ತು ಹುಟ್ಟಿ ಸತ್ತು ಹುಟ್ಟಿ. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆಗಾಗ ಕೋಳೆಗಳಿಗಿಂತ ಕರ್ಕಷ್ಟ ಕಾರಣ ದೇವರ. ನಾವು ಮನುಷ್ಯ ಹುಟ್ಟಿದ ಮೇಲೆ ನಾವು ಲಿಂಗಾಯತರು, ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡ್ಬೇಕು. ಹಾಗೆ ಕುಮಾರೇಶ ಪುರಾಣ, ಕುಮಾರ ಏನ್ ಸಂದೇಶ ಕೊಟ್ಟು ಹೋದ, ಬಸವಣ್ಣ ಏನ್ ಸಂದೇಶ ಕೊಟ್ಟಾದ, ಸಿದ್ಧಿಗೆ ಸಂದೇಶ ಕೊಟ್ಟಾದ, ಮಹಾಂತೇಶ ಸಂದೇಶ ಕೊಟ್ಟಾದ, ಇವ್ರು ತಿಳ್ಕೊಂಡು ಹೋದ್ವಿ ಈ ಸಮಾಜ ಹುಟ್ಟಿದ್ದು ಸಾರ್ಥಕ ಆಗುತ್ತ, ಸಮಾಜ ತಿಳಿಸಾಗತ್ತ. ಎಲ್ಲಿ ಬಿಡ್ರಿ ಯಾರು ಲಿಂಗಾಯತ ಲಿಂಗ ಕಟ್ಟಂದ್ರ ಲಿಂಗಾಯತ ಲಿಂಗಾಯತ ನಿಮ್ಮಂತ ಶಟಮುಖ ಜಗತ್ತಿನಾಗ ಯಾರಿಲ್ಲ ಈಗ. ಲಿಂಗಾಯತ ಲಿಂಗ ಕಟ್ಟಿದ್ರೆ ನೀವು ಹುಟ್ಟಿದ ಜನ್ಮಕ್ಕೆ ನಿಮ್ಗೆ ಪಾವನ ಆಗುತ್ತೆ. ನಿನಗೆ ಲಿಂಗಯ್ಯ, ಶಿವಪ್ಪ, ಮಹಾಂತೇಶ, ಸಿದ್ಧಲಿಂಗೇಶ, ಬಸವಣ್ಣ ನಿಮ್ಗೆ ಆಶೀರ್ವಾದ ಮಾಡ್ತಾನೆ. ಲಿಂಗಾಯತ ಲಿಂಗ ಕಟ್ಟದೆ ಇದ್ರೆ ನಿಮ್ಮಂತ ನೀಚರು ಯಾರು ಇಲ್ಲ ಕೊಡ್ತಾರೆ. ನಾನು ಈ ಮಾತು ಯಾಕೆ ಹೊರಟಾಗಿ ಹೇಳ್ತೀನಿ ಅಂದ್ರೆ, ಬಾ ಹೆಸರು ಲಿಂಗಾಯತ, ಕೊಲ ಲಿಂಗನೇ ಇಲ್ಲ. ಪುರಾಣ ಹಚ್ಚುವಂತ ಉದ್ದೇಶ ಧರ್ಮ ಜೀವಂತ ಉಳಿದಂತ, ಧರ್ಮ ಜೀವಂತ ಲಿಂಗ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ರಿ, ಆ ಮುಸಲ್ಮಾನ ನಮಾಜ್ ಮಾಡ್ರಿ, ಇನ್ನು ಹೇಳಕ ಕಾರ್ಯಕ್ರಮ ಎಲ್ಲ ಮಾಡ್ತಕ್ಕಂಥದ್ದು. ಮತ್ತು ಲಿಂಗಾಯತ ಲಿಂಗ ಕಟ್ಟದೆ ಇದ್ರೆ ಅದು ಎಷ್ಟು ಅಪಚಾರ ನೀವೇ ಲೆಕ್ಕ ಹಾಕಿ ವಿಚಾರ ಮಾಡಿ. ಅದಕ್ಕೆ 12ನೇ ಶತಮಾನದ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ, ಲಿಂಗ ಜ್ಞಾನ ಕೊಟ್ಟ, ಲಿಂಗ ಕೊಟ್ಟ, ಎಲ್ಲವೂ ಮಾಡಿ ಎಲ್ಲ ನಮ್ಮವರೊಂದು ಬಸವಣ್ಣ. ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜಲು ಎಲ್ಲ ನಮ್ಮವರಂದ. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ನಮ್ಮ ಬಸವ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ ಜಾತಿ ಧರ್ಮ ಜಾತಿ ಇಲ್ಲ. ಎಲ್ಲ ನಮ್ಮವರ. ಯಾರು ಲಿಂಗ ಕಟ್ಟಿಕೊಳ್ಳೋದು ನಮ್ಮವ್ರ ಎಲ್ಲ. ಇತ್ತಿತ್ತಲಾಗಿ ಏನಾಗೈತೆ ಪಿಡುಗಂದ್ರೆ ವೀರಶೈವರು ಬೇರೆ, ಲಿಂಗಾಯತರು ಬೇರೆ, ಹಿಂದೂಗಳು ಬೇರೆ, ಬೆಂಕಿ ಹಚ್ಚ 28 ರಗಡ್ ದಿವಸ ನೋಡ್ತೀನಿ. ಇವತ್ತು ಎಲ್ಲಿ ಐತೆ ಮುಕ್ತಿ? ಈ ಚಾಲಿ ಕೈ ಬಿಡ್ರಿ. ನಾ ಹೇಳ್ತಕ್ಕಂಥದ್ದು ಇಷ್ಟೇ. ಪುರಾಣ ಹಚ್ಚುವಂಥ ಉದ್ದೇಶ ಏನಂದ್ರೆ ಧರ್ಮ ಜೀವಂತ ಉಳಿದಂತ. ಕುಮಾರ ಪುರಾಣ ಯಾಕೆ ಹಚ್ತೀವಿ? ಕುಮಾರ ತನ್ನ ಜೀವಿತ ಕಾಲದಾಗ ಸಮಾಜ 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 ಅಂತ ಉಸಿರು ಬಿಟ್ಟು ಕುಮಾರೇಶ. ಅದಕ್ಕೆ ನಾವು ಕೂಡ ಸಮಾಜ ಚಿಂತೆ ಮಾಡ್ಬೇಕಿಲ್ಲ. ಯಾವ ಸಮಾಜ ಹುಟ್ಟಿವಿ ಆ ಸಮಾಜ ಚಿಂತೆ ಮಾಡ್ಬೇಕು. ಲಿಂಗಾಯತ ಲಿಂಗ ಕಟ್ಟಿ ಲಿಂಗ ಇಲ್ಲ ಅಂದ್ರೆ ನೀವು ಮೋಕ್ಷ ನಿಮ್ಗೆ 28 ಬರ್ತದ, 20 ತಾಪತ್ರಯ ತೊಂದರೆ ಯಾರು ಮಾಡ ನೀವು ಕೊಳ್ಳ ಲಿಂಗ ಕಟ್ರಿ. ನೀವು ಅಕಸ್ಮಾತ್ ದೂರ ಟೂರ್ ಹೋಗಿ ಎಲ್ಲರೂ ಹೋಗಿ ಅಕಸ್ಮಾತ್ ಆಕ್ಸಿಡೆಂಟ್ ಹಾಕಿದ್ರೆ ಯಾರು ಕೊಳ್ಳ ಲಿಂಗ ಐತಿ ನಿಮ್ಗೆ ಆಕ್ಸಿಡೆಂಟ್ ಆಗಿ ಏನು ಆಗೋದಿಲ್ಲ ನಿಮ್ಗೆ. ಮತ್ತೆ ಶಿವಮೊಗ್ಗದಿಂದ ಹೋಗಿ ಟೂರ್ ನೀವು ಪೇಪರ್ದಾಗ ಟಿವಿಯಾಗ ನೋಡಿರಲ್ಲ, 20 ಮಂದಿ ಹೊಂಟದ್ರು ಒಂದು ಇನ್ನೊಂದು ಕಾರ್ನಾಗ. ಎಲ್ಲ ಲಿಂಗಾಯತರ ಹೆಸರು ಲಿಂಗಾಯತರು, ಒಬ್ಬನ ಕೊಳ ಲಿಂಗಿತ್ತು. 21 ಮಂದಿ ಒಬ್ಬನ ಕೊಳ ಲಿಂಗಿತ್ತು. ಹೋದ ಗಾಡಿ 4 ಗಂಟೆ ಹೊಡೆದು ಬಿಟ್ಟಾವ, ನೀಟ್ ಗಾಡಿ ಗಾಡಿ ಹೊಡೆದು ಬಿಟ್ಟ. ಮತ್ತೆ ಅದ್ರ ಇದ್ದಂಥ 21 ಮಂದಿಯಾಗ ಒಬ್ಬ ಇಷ್ಟು ಲಿಂಗಾಯತರು ಅವರು, ಒಬ್ಬನ ಕೊಳ ಲಿಂಗ ಇತ್ತು, ಇನ್ನು 20 ಮಂದಿ ಕೊಳ ಲಿಂಗ ಐತೆ. ಆ ಲಿಂಗ ಕಟ್ಟಿದ್ನಲ್ಲ, ಆ ಒಬ್ಬನ ಉಳ್ಕೊಂಡ ಎಲ್ಲರೂ ಸತ್ತು ಬಿಟ್ರು.
ಅದಕ್ಕೆ ನಂಬರು ನೆತ್ತರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆ ನೋಡೆವೋ ಎನ್ನನೆ ಶಿವನೋ. ನಂಬರು ನೆತ್ತರು ಬರಿದೆ ಕರೆವರು, ನಂಬದೆ ನೆತ್ತದೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿನಚ್ಚಿ ಕರೆ ನೋಡೆವೋ ಎಂದನೆ ಶಿವನೋ. ನಂಬರು ನೆತ್ತರು, ನಂಬರು ನೆತ್ತರು, ನಂಬರು ನೆತ್ತರು ಬರಿದೆ. ನನ್ನ ನೆತ್ತಿ ಬಂದ್ರೆ ದೇವ್ರು ಅಲ್ಲೇ ಇರ್ತಾನೆ. ಧೂಪಿಲ್ಲ ದೀಪಿಲ್ಲ ಹೋಗ್ತಾನೆ ಗುಡಿಗೆ, ಹೊರಗೆ ಸಾಕು ಹೋಗ್ತಾನೆ ಮನೆಗೆ. ಹೀಗಾಗ್ಬಾರ್ದು ನಮ್ಮ ಬಾಳು. ನಮ್ಮ ಬಾಳು ಬಂಗಾರ ಆಗ್ಬೇಕು, ಬಾಳು ಹಾಳಾಗ್ಬೇಕು. ಜಂತು ನಾಮ್ ನರಜನ್ಮ ದುರ್ಲಭಮ. ಏನಾದ್ರು ಹುಟ್ಟು ಮನುಷ್ಯ ಹುಟ್ಟು ಭಾಳ ಕಷ್ಟ. ಏನೋ ಹುಟ್ಟಿವೆ, ಹುಟ್ಟಿದ ಮೇಲೆ ಜೀವನ್ಮುಕ್ತಿ ಹೊಂದಲಿಕ್ಕೆ ಕುಮಾರೇಶ್ವರ ಪುರಾಣ, ಮಹಾಂತೇಶ್ವರ ಪುರಾಣ, ಬಸವ ಪುರಾಣ ಇಂಥ ಕೇಳಿದ್ರೆ ನಮ್ಮ ಜೀವನ ಮುಕ್ತಿ ಸಿಗ್ತೈತೆ. ಲಿಂಗಾಯತರಿಗೆ ದೇವ್ರು ಎಷ್ಟಾಗಿ ಹೋದ್ರೆ ಲೆಕ್ಕನಿಲ್ಲ. ನಿಮ್ಮ ಲಿಂಗಾಯತ ಕಿವಿ ಮಾತು ಹೇಳ್ತೀನಿ ನಿಮ್ಗೆ. ನಿಮ್ಮ ಮತ್ತೊಂದು ದೇವರೇ ಇಲ್ಲ ನಿಮ್ಗೆ. ಲಿಂಗ ಬಿಟ್ಟು ಮತ್ತೊಂದು ದೇವರು, ಮತ್ತೊಂದು ಕಿವುಮುಖವೇ ನಮ್ಮ ಕೂಡಲ ಸಂಗಮ ದೇವ. ಲಿಂಗಾಯತ, ಲಿಂಗ ಬಿಟ್ಟು ಮತ್ತೊಂದು ದೇವರು, ಲಿಂಗ, ನಿಮ್ಮ ಸಮಾಜ, ಮಠ, ನಿಮ್ಮ ಅಜ್ಜ ಬಿಟ್ಟು ಮತ್ತೊಂದು ದೇವರೇ ಇಲ್ಲ ನಿಮ್ಗೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಮತ್ತೊಬ್ಬರು ಟೀಕಾ ಮಾಡೋದು ಬೇಡ ನಾವು. ಅವ್ರ ದೇವ್ರು ಅವ್ರಿಗೆ, ನಮ್ಮ ದೇವರು ನಮಗೆ. ಅದಕ್ಕಂತ ದೃಷ್ಟಿಯಿಂದ ಲಿಂಗ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ. ಅದಕ್ಕಾಗಿ ಪುರಾಣ ಹಚ್ಚೋದು ನಾವು. ಪುರಾಣದ ಉದ್ದೇಶ ನಮ್ಮ ಧರ್ಮ ಜೀವಂತ ಉಳಿಲಿ, ಜನರ ಪ್ರಜ್ಞೆ ಬರಲಿ, ಲಿಂಗದ ಪ್ರಕಾಶ, ಲಿಂಗದ ಜ್ಞಾನ, ಲಿಂಗದ ನೀನು ಹೆಂಗೆ ಸಾಧನ ಲಿಂಗ. ಅದಕ್ಕೆ ಯಡಿ ಸಿದ್ಧಿಗೆ ಒಂದು ಕಿವಿಮಾತು ಹೇಳಿದೆ ನಿಮ್ಗೆ. ಲಿಂಗಾಯತರಿಗೆ ಏನು ಹೇಳಿ ಕಿವಿಮಾತನ್ನ? ಒಂದು ವಚನ ಹೇಳಿದ್ರು. ಈ ಒಂದು ವಚನ ಪಚನ ಆದ್ರೆ ನೀವು ಲಿಂಗಾಯತ ಹುಟ್ಟಿದ ಸಾರ್ಥಕ ಆಗುತ್ತೆ. ಈ ವಚನ ಪಚನ ಆಗ್ಬೇಕು, ವಚನ ಅಜೀರ್ಣ ಆಗ್ಬಾರ್ದು. ಊಟ ಮಾಡಿ ಪಚನ ಆದ್ರೆ ಆರೋಗ್ಯ ಚೆನ್ನಾಗಿರ್ತದ. ಅದಕ್ಕೆ ವಚನ ಅಂದ್ರೆ ಇದು ಮಾತು. ವಚನ ಬರೀ ಗೋಳಿ ಮಾತನು. ವಚನ ಅಂದ್ರೆ ಶ್ರೇಷ್ಠವಾದ ಮಾತುಗಳು. ವಚನದ ಪ್ರಮಾಣ, ನಮ್ಮ ಜೀವನದ ಪ್ರಮಾಣ ವಚನಗಳು. ಅದಕ್ಕೆ ಸಿದ್ಧಲಿಂಗೇಶ್ವರಿಗೆ ಒಂದು ವಚನ ಪಚನ ಆದ್ರೆ ನೀವು ಸಮಾಜ ಹುಟ್ಟಿದ ಸಾರ್ಥಕ ಆಗ್ತದೆ. ಏನು ವಚನ ಹೇಳಿದರು ಕಿವಿಮಾತು ನೀವು ಲಿಂಗಾಯತರು ಎಷ್ಟೇ ಹೇಳಿದ ಮಾತನ್ನು ಏನು ಹೇಳಿದರು? ಶೈವರು ಕಟ್ಟಿದ ಗುಡಿಯ ಹೋವಲೇಕೆ, ಶೈವರು ನಟ್ಟ ಲಿಂಗವ ಮುಟ್ಟಿ ಪೂಜಿಸಲೇಕೆ, ತನ್ನ ಗುರು ಕೊಟ್ಟ ಲಿಂಗ ಕೊಡದರಿಯದೆಂದು ನಟ್ಟಿದ್ದ ಲಿಂಗ ಕೊಟ್ಟೀತೆಂಬ ಬಟ್ಟೆಗಳ ನೋಡಿ ಹೊಟ್ಟೆ ಹುಣ್ಣಾದಂತೆ ನಗುತ್ತಿದ್ದನೆಯ. ಕೈಯಲ್ಲಿ ಹಣ್ಣಿದ್ದಂತೆ ಇಷ್ಟಲಿಂಗದ ಹಣ್ಣೈತಿ, ಕೈಯಲ್ಲಿ ಹಣ್ಣಿದ್ದಂತೆ ಮರವನ್ನೇರಿ ಕೊಂಬೆಯ ಬಾಗಿಸಿ ಕಾಯ ಕೊಯ್ಯುವ. ಇದು ಬಿಟ್ಟು ಮತ್ತೊಂದು ಕಾಯಿ ಕೊಸಗಾಯಿ ತಿಂದಾರಂತ.
ಅರೆ ಮರುಳದಂತೆ ಅನಾದಿ ಮೂಲದೊಡೆಯ ನಿನ್ನ ಅಪ್ಪುದ ನೀನು ಅರಿಯದೆ ಬೇರೆ ಲಿಂಗ ಉಂಟು, ಬೇರೆ ಕ್ಷೇತ್ರ ಉಂಟು, ಹಲವು ಲಿಂಗಕ್ಕೆ ಹರಿದ ಹಂಬಲಿಸುವ ಮೂರ್ಖರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪ್ರಸಾದವಿಲ್ಲ, ಮುಕ್ತಿ ಎಂಬುದು ಎಂದೆಂದಿಗೂ ಇಲ್ಲ ಮಹಾಲಿಂಗ ಶಿವಸಿದ್ದೇಶ್ವರ ಪ್ರಭುವೇ. ಇದು ಒಂದು ವಚನ ಬರೆದಾಗ ಈ ಸಮ ಹುಟ್ಟಿದ ಸಾರ್ಥಕ ಆಗುತ್ತೆ, ಅಪ್ಪನ ಪುರಾಣ ಕೇಳಿ ಸಾರ್ಥಕ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಲ್ಲಿ ಭಾಳ ಸಂತೋಷ. ನಮ್ಮೆಲ್ಲ ಹಿರಿಯರು ಕೂತ್ಕೊಂಡು ಪುರಾಣ ಹಂಚಾರ, ಪುರಾಣ ಸಾರ್ಥಕ ಆಗ್ಬೋದು. ಏನು ನಿರಂಜನ ದೇವ್ರ ಮಂದಿ ಸ್ವಲ್ಪ ಐತಿ ಇವತ್ತ, ಮುಂದೆ ಬರ್ತಂದ್ರೆ ಮಠ ಎಕ್ಸೈಸ್ ಇರೋದು ಹಬ್ಬ ಆಗುತ್ತೆ. ಇನ್ನೊಂದು 4-5 ದಿವಸ, 5-6 ದಿವಸ ಇದ್ದಾಗ ಸಾಲಂಗಿರೋದು. ಇದು ಪ್ರಥಮ ಅಲ್ಪೋಪಹಾರ, ಮತ್ತೆ ಸ್ವಲ್ಪ ಹಾಕಿ ಕೊಟ್ಟು ಕೊಡೋದು ನಾವೇ ಈಗ. ಆಮೇಲೆ ಮಠ ಹೆಚ್ಚಿನ ಜನ ಅಷ್ಟು ಜನ ಬರ್ತಾರೆ ಇಲ್ಲೆಲ್ಲ. ನಮ್ಮ ಗವ ಚೆನ್ನಾಗಿ ಹಾಡ್ತಾನೆ ಇವ, ತಬಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಹೇಳ್ತಾರೆ. ಅದಕ್ಕೆಲ್ಲ ಬರ್ರಿ, ನೀವೆಲ್ಲ ಚೆನ್ನಾಗಿ ಬರ್ರಿ ಕೇಳಿ. ಯಾಕಂದ್ರೆ ಇದು ಒಂದು ತಿಂಗಳ ಶ್ರಾವಣ ಮಾಸ, ಶ್ರವಣ ಮಾಡ್ತಕ್ಕಂಥ ಮಾಸ. ಅದಕ್ಕೆ ಮಾಸೇಶು ಶ್ರಾವಣ ಮಾಸೋಸ್ಮಿ, ಎಲ್ಲ ಮಾಸಗಳಿಂದ ಶ್ರಾವಣ ಮಾಸದಾಗ ಶಿವಪ್ಪ ಮೂಲದಾಗ ಇದ್ದೀನಪ್ಪ ಅಂತ ಹೇಳಿದ. ಅದಕ್ಕೆ ಯಾರು ಹೆಂಗೆ ಮಾಡ್ಕೊಡ್ತೀರಿ, ಹೆಂಗೆ ಮಾಡ್ತೀರಿ, ಅದು ತಕ್ಕಂತೆ ಫಲ ಕೊಡ್ತಾನೆ. ಅದಕ್ಕೆ ಅಂತ ನಾ ಬೇರೆ ಕಡೆ ಹೋಗ್ಬೇಕು, ನಾ ಮಗದವ್ರಿಗೆ ಚಿಂತನೆ ಮಾಡಿಲ್ಲ, ತಿಳ್ಕೊಂಡು ಬರ್ತಾ ಬರ್ತಾ ಕುಮಾರ ಪುರಾಣ ಮ್ಯಾಗ ಅದ್ರ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ಎಲ್ಲ ಮಾಡಿ ಬಂದು ಕುಮಾರ ಹ್ಯಾಂಗೆ ಮಾಡಿದ್ರು, ಬರೀ ಏಳನೇಂತ ಫೇಲ್ ಆದಾರ ಅವರು. ಎಷ್ಟು ಜ್ಞಾನ, ವೇದಗಳನ್ನ, ಆಗಮಗಳನ್ನ, ಉಪನಿಷತ್ತುಗಳ ಜ್ಞಾನ ಮಾಡುವ ಮಹಾಜ್ಞಾನಿ ಕುಮಾರೇಶ. ಮುಂದೆ ಕೇಳಿದಾಗ ಹೇಳ್ತಾರೆ, ಇವತ್ತು ಬೇಡ, ನಾನು ಮ್ಯಾಗೆ ಹೋಗು. ನಾವು ದಿವಸ ಬರ್ರಿ, ಕೇಳ್ರಿ, ಎಲ್ಲರೂ ಒಳ್ಳೇದಾಗಲಿ. ಬಸವಣ್ಣ ಎಲ್ಲರೂ ಸದ್ಬುದ್ಧಿ ಕಾಪಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.